ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ವೆಜ್ ಹಕ್ಕ ನೂಡಲ್ಸ್ನಲ್ಲಿ ನಾನು ನೂಡಲ್ಸ್ ಯಾವ ರೀತಿ ಮಾಡೋದಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ನಾನು ಈ ನೂಡಲ್ಸ್ ತೊಗೊಂಡಿದ್ದೀನಿ ಇವತ್ತು. ಸೊ ಈ ನೂಡಲ್ಸ್ನ ಟ್ರೈ ಮಾಡೋಣ, ಟೇಸ್ಟ್ ಯಾವ ರೀತಿ ಇದೆ ಅಂತ ಹೇಳಿ ನೋಡೋಣ. ಮೊದಲಿಗೆ ನೀರು ಬಿಸಿಗಿಟ್ಟಿದ್ದೀನಿ, ನೀರು ಬಿಸಿ ಆಗಲಿ. ನೀರು ಬಿಸಿ ಆದಮೇಲೆ ನಾವು ನೂಡಲ್ಸ್ನ ಹಾಕೋಣ. ಮೊದಲಿಗೆ ನೀರು ಚೆನ್ನಾಗಿ ಬಿಸಿ ಆಗಲಿ. ಇದು ನೀರೀಗ ಬಿಸಿ ಆಗಿದೆ, ನೋಡ್ಬೋದು, ಕುದಿಯೋಕ್ಕೆ ಶುರು ಆಗ್ತಿದೆ. ಈಗ ನೂಡಲ್ಸ್ನ ಹಾಕೋಬಿಡೋಣ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಿದ್ದೀನಿ. ಹಾಗೆ ಉಪ್ಪು. ನೂಡಲ್ಸ್ ಚೆನ್ನಾಗೆ ಬೇಯಲಿ, ಆಮೇಲೆ ನೀರನ್ನ ಸಪ್ರೇಟ್ ಮಾಡಿ ನೂಡಲ್ಸ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಈಗ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಒಂದು ಕಡೆ ನೂಡಲ್ಸು ಬಾಯ್ಲ್ ಆಗಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಬಿಸಿ ಆಗ್ತಾ ಇರುವಾಗಲೇ ಎಣ್ಣೆ ಹಾಕ್ತಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈಗ ಬೆಳ್ಳುಳ್ಳಿ ಹಾಕೋಣ, ಶುಂಠಿನೂ ಹಾಕ್ತಿದ್ದೀನಿ. ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ, ತರಕಾರಿ, ಕ್ಯಾಪ್ಸಿಕಮು, ಹಾಗೆ ಕೋಸು ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಒಂದೇ ಸಮ ಹಾಕ್ಬಿಡೋಣ.
ಎಣ್ಣೆನಲ್ಲೇ ಇದನ್ನು ಬೇಯಿಸೋಣ. ಆಫ್ ಬಾಯ್ಲ್ ಆದ್ರೂ ಚೆನ್ನಾಗಿರುತ್ತೆ, ಅಥವಾ ಒಂದು ಸ್ವಲ್ಪ ಚೆನ್ನಾಗೆ ತರಕಾರಿ ತುಂಬ ಬೇಯಬೇಕು ಅಂದರೆ ನೀವು ಆರಾಮ್ಸೆ ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಪೂರ್ತಿನೂ ಬೇಯಿಸ್ಕೋಬೋದು. ಆದರೆ ನೂಡಲ್ಸ್ಗೆ ಆಫ್ ಬಾಯ್ಲ್ ಆದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕೋಣ. ಈರುಳ್ಳಿ, ಕ್ಯಾಪ್ಸಿಕಮ್ಮು ಹಾಗೆ ಕೋಸೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನೊಂದು ಸ್ವಲ್ಪ ಎಕ್ಸ್ಟ್ರಾ ಫ್ರೈ ಮಾಡ್ಕೊಂಡಿದ್ದೀನಿ, ನಾನು ಆಫ್ ಫ್ರೈ ಮಾಡಿಲ್ಲ. ಯಾಕಂದರೆ ಮನೆಯಲ್ಲಿ ನನ್ನ ಮಗಳಿಗೆ ಫುಲ್ ಬಾಯ್ಲ್ ಆಗಿರಬೇಕು, ಹಾಗಾಗಿ ನಾನು ಎಣ್ಣೆನಲ್ಲೇ ನೀರು ಹಾಕ್ದಿರ ಒಂದು ಸ್ವಲ್ಪ ಚೆನ್ನಾಗೆ ಬೇಯಿಸ್ಕೊಂಡಿದ್ದೀನಿ ನೋಡಿ ಕ್ಯಾಪ್ಸಿಕಮ್ನ. ಈಗ ಟೊಮೆಟೊ ಕೆಚಪ್ ಹಾಕ್ಬಿಡೋಣ. ಹಾಗೆ ಸ್ವಲ್ಪ ಸೋಯಾ ಸಾಸು, ಸ್ವಲ್ಪ ವಿನಿಗರ್ ಹಾಕಿ, ಇಲ್ಲಾಂದರೆ ಒಂದು ಸಣ್ಣದಾಗೆ ನಿಂಬೆಹಣ್ಣಿನ ನಿಂಬೆಹಣ್ಣ ಕಟ್ ಮಾಡಿ ಅದರ ರಸ ಹಾಕ್ತಾಯಿದ್ದೀನಿ ನೋಡಿ. ಒಂದು ಐದು ಡ್ರಾಪ್ ಬಿದ್ದರೆ ಸಾಕು, ಸ್ವಲ್ಪ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಸಾಸು. ನೋಡ್ಬೋದು ಚೆನ್ನಾಗಿ ಬೆಂದಿದೆ ನೂಡಲ್ಸ್ ಎಲ್ಲ. ಹಾಗೆ ನಾನು ಸೋದಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ನೂಡಲ್ಸ್ನ ಹಾಕೋಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ.
ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ಸ್ವಲ್ಪ ಗರಂ ಮಸಾಲಾನ ಹಾಕ್ತಿದ್ದೀನಿ. ಇದು ಆಪ್ಷನಲ್ಲು. ಮಸಾಲೆ ಒಂದು ಸ್ವಲ್ಪ ಫ್ಲೇವರ್ ಜಾಸ್ತಿ ಬೇಕು ಅನ್ನೋರಿಗೆ ಚೆನ್ನಾಗಿರುತ್ತೆ, ಹಾಗಾಗಿ. ಇಲ್ಲಾಂದರೆ ಪೆಪ್ಪರ್ ಪೌಡ್ರನ್ನು ಹಾಕೋಬೋದು. ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ಬೋದು, ನೂಡಲ್ಸ್ ರೆಡಿ ಇದೆ. ಈಗ ತುಂಬ ಈಸಿಯಾಗಿ ರುಚಿಕರವಾಗಿ ನೂಡಲ್ಸ್ನ ಮಾಡ್ಕೋಬೋದು. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you.